ಸರ್ಕಾರದಿಂದ ಬರೋ ಯೋಜನೆನ ಕ್ಲೀನಾಗಿ ಬಳಸ್ಕೊಬಿಟ್ರೆ.
ಸರ್, ಇದು ಇದರಲ್ಲಿ ಜನಗಳಿಗೆ ಏನು ಅಮೌಂಟ್ ಇದೆಯಲ್ಲ ಎಲ್ಲ ಸರ್?
ಹಾಂ, ಇದೆ ಸರ್.
ಹಂಡ್ರೆಡ್ ಪರ್ಸೆಂಟು
ಜನಗಳ ವಂತಿಗೆ ಏನು ಬೇಡ ಅಂತ ಹೇಳಿದ್ದಾರೆ ಸರ್. ನಾವು ಫಸ್ಟು ಹಾಕಬೇಕು ಅಂತ ಅಂದ್ಕೊಂಡಿದ್ವಿ. ಬಟ್ ಯಾಕೆ ಅಂದರೆ ಕಂಪ್ಲೀಟ್ ಫ್ರೀ ಕೊಟ್ಟರೆ ಸೋಷಿಯಲ್ ರೆಸ್ಪಾನ್ಸಿಬಿಲಿಟೀಸ್ ಇರಬೇಕು ಅಂತೇಳಿ ನಾವು ಮಾನ್ಯ ಯೋಜನಾ ನಿರ್ದೇಶಕರು ನಾವು ಚರ್ಚೆ ಮಾಡಿದಾಗ ಯಾವುದು ಜನಗಳ ವಂತಿಕೆ ಏನೂ ಬೇಡ, ನಾವು ಏನು ಹಾಕ್ತಾ ಇದ್ವಿ ಅದು ಕಂಪ್ಲೀಟ್ ಫ್ರೀಯಾಗಿ ನಾವು ಮಾಡಿಕೊಡೋದಕ್ಕೆ, ಹೌದು ಸರ್, ಅಟಲ್ ಭೂಜಲ್ ಯೋಜನೆಯಿಂದಲೇ ನಾವು ಕೊಡೋದಕ್ಕೆ ಸಿದ್ಧವಾಗಿದ್ದಾರೆ ಸರ್.
ಹಂಡ್ರೆಡ್ ಪರ್ಸೆಂಟು ನಿಮ್ಮದು ಅಟಲ್ ಭೂಜಲ್. ಸರ್, ನೀವೊಂದು ಎರಡು ಮಾತು ಹೇಳಿ ಸರ್ ಇದ್ರ ಬಗ್ಗೆ.
ಈ ಒಂದು ಸಭೆಯ ಉದ್ದೇಶ ಏನು ಅಂದರೆ, ನಾವು ಕುಡಿತಕ್ಕಂಥ ನೀರು, ಈಗಾಗಲೇ ಮೋಹನ್ ಸರ್ ಎಲ್ಲ ರೀತಿಯ ನೀರಿನ ಉಪಯೋಗ ಮತ್ತು ಅದರ ಮಹತ್ವದ ಬಗ್ಗೆ ಸಂಪೂರ್ಣವಾಗಿ ತಿಳಿಸಿದ್ದಾರೆ. ಈಗ ನಾವು ಪ್ರತಿಯೊಬ್ಬ ಮನುಷ್ಯ ಬೆಳಗ್ಗೆ ಎದ್ದ ತವಿಂದ ಹಿಡಿದು ನಾವು ರಾತ್ರಿ ಮಲಗೋವರೆಗೆ ನೀರಿಲ್ಲದೆ ನಾವು ಏನೂ ಮಾಡೋಕ್ಕಾಗಲ್ಲ. ನಮ್ಮ ದಿನನಿತ್ಯದ ಕೆಲಸನೇ ಸ್ಟಾಪ್ ಆಗಿಬಿಡುತ್ತೆ. ಅದರಲ್ಲೂ ಗ್ರಾಮ ಪಂಚಾಯಿತಿಯ ಒಂದು ಉದ್ದೇಶ ಏನಂದರೆ ಶುದ್ಧ ಕುಡಿಯೋ ನೀರು ಕೊಡಬೇಕು. ನಮ್ಮ ಸದಸ್ಯರು ಮತ್ತು ನಮ್ಮ ಪಂಚಾಯಿತಿಯ ಕರ್ತವ್ಯ ಅದು, ಆದ್ಯ ಕರ್ತವ್ಯ. ನಮ್ಮ ಪ್ರಕಾರಗಳಲ್ಲಿ ಅದೇ ಬಹುಮುಖ್ಯವಾದದ್ದು.
ನಾಲ್ಕು
ಇವತ್ತಿನ ದುರಂತ ಏನು ಅಂದರೆ, ನಮ್ಮ ಪಂಚಾಯಿತಿಯಲ್ಲಿ ಅಂತರ್ಜಲನೇ ಕೆಟ್ಟೋಗ್ಬಿಟ್ಟಿದೆ. ಇದಕ್ಕೆ ನಾವು ಅಂತರ್ಜಲನ ಸರ್ಪ ಸರಿಪಡಿಸ್ಕೋಬೇಕು ಅಂದರೆ ಲಾಂಗ್ ಪ್ರೋಸೆಸ್ ಹಿಡೀತದೆ. ಅಲ್ಲಿವರೆಗೆ ನಾವು ಆ ಅಂತರ್ಜಲ ವಿಷಕಾರಿಯಾಗಿರ್ತಕ್ಕಂಥದ್ದನ್ನ ನಿಧಾನ ಹಂತದಲ್ಲಿ ತಡಿಬೇಕು. ಜೊತೆ ನಮ್ಮ ಜನರ ಆರೋಗ್ಯ ಜೀವನವನ್ನು ಸುಧಾರಿಸ್ಬೇಕು. ಕುಡಿಯೋ ನೀರಲ್ಲಿ ಬರ್ತಕ್ಕಂಥ ಕಾಯಿಲೆಗಳನ್ನ ಅವಾಯ್ಡ್ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ. ಅದರ ಮೊದಲ ಹಂತದವಾಗಿ ಪಂಚಾಯಿತಿಯ ಸದಸ್ಯರು, ಅಧಿಕಾರಿಗಳು, ನಮ್ಮ ಗ್ರಾಮದ ಹೋರಾಟಗಾರರು ಎಲ್ಲ ಸೇರಿಕೊಂಡು ಇವತ್ತು ಅಟಲ್ ಭೂಜಲ ಇಲಾಖೆಯನ್ನು ಸಂಪರ್ಕಿಸಿ ಅವ್ರೇನು ಕೋರಿದಾಗ ಅವರು ವೈಯಕ್ತಿಕ ಒಂದು ಕಾಮಗಾರಿ ಬರಲ್ಲ, ಮ್ಯಾನ್ಯುವಲಿ ಟೋಟಲ್ ಮಾಸಾಗಿ ಇಡೀ ಊರದೇ ತೊಗೊಳ್ಳೋಣ ಅಂತ ನೋಡಿ ಟೆಕ್ನಿಕಲಿ ಅದು ಸ್ಟ್ಯಾಂಡ್ ಆಗಲಿಲ್ಲ. ಅದರಿಂದ ಈಗ ವೈಯಕ್ತಿಕವಾಗಿ ಒಂದು ಮಳೆ ನೀರು ಕೊಯ್ಲನ್ನ ಮಾಡಬೇಕು ಅಂತ ಮುಂದೆ ಬಂದಿದ್ದಾರೆ.
ಗೋಪಾಲಪ್ಪನ ಬಂದ ಮಗ.
ಸಂಪೂರ್ಣ ಕೇಂದ್ರ ಸರ್ಕಾರ ತನ್ನ ದುಡ್ಡಲ್ಲಿ ಇನ್ವೆಸ್ಟ್ ಮಾಡಿಬಿಟ್ಟು, ಅದರ ಕೇಂದ್ರದ ಉದ್ದೇಶ ಏನು ಅಂದರೆ ಅಂತರ್ಜಲ ಸಂರಕ್ಷಣೆ ಮತ್ತು ಶುದ್ಧೀಕರಣ ಈ ಒಂದು ಐಡಿಯಾಲಜಿಯ ಮೇಲೆಗೆ ಮತ್ತು ಸಾರ್ವಜನಿಕರಿಗೆ, ನಮ್ಮ ಗ್ರಾಮಸ್ಥರಿಗೆ ಶುದ್ಧ ನೀರು ಕುಡಿಯ ಕೊಡಬೇಕು ಅನ್ನೋ ಒಂದು ನಾವು ಕೈ ಜೋಡಿಸಿ ಒಟ್ಟಾಗಿ ಎಲ್ಲ ಈ ಪೈಲಟ್ ಪ್ರಾಜೆಕ್ಟಲ್ಲಿ ಈಗೇನು ಮೂರು ಸೆಲೆಕ್ಟ್ ಮಾಡಿಕೊಂಡಿದ್ದಾರಲ್ಲ, ಅದನ್ನು ಪಾಸಿಟಿವ್ ಆಗಿ ಸಕ್ಸಸ್ ಮಾಡಿದ್ರೆ ನಮಗಿನ್ನೂ ಅದು ಎಲ್ಲ ಗ್ರಾಮಕ್ಕೂ ಅದನ್ನು ಇಂಪ್ಲಿಮೆಂಟ್ ಮಾಡ್ಕೊಂಡು ಹೋಗ್ಬೋದು. ಇದನ್ನು ನಾವು ನಾವುಗಳು ಎಲ್ಲರೂ ಕೈ ಜೋಡಿಸಿ ಗ್ರಾಮಸ್ಥರೆಲ್ಲ ಒಂದು ಪಾಸಿಟಿವ್ ಆಗಿ ತಗೊಂಡು ಹೋದರೆ ಇದು ಮಾದರಿ ಆಗ್ತದೆ ಬೇರೆಯವ್ರಿಗೆ. ಬೇರೆಯವ್ರು ಬಂದು ನೋಡಿಕೊಂಡು ಅವ್ರ ಪಂಚಾಯತಿಲೂ ಸ್ಟಾರ್ಟ್ ಮಾಡ್ಬೋದು. ಮತ್ತು ಇದರಿಂದ ನಾವು ಇನ್ನೂ ಮುಂದುವರಿದು ಭಾಗ ಸಮುದಾಯಕ್ಕೆ ಅಡಾಪ್ಟ್ ಮಾಡ್ಕೋಬೋದು. ನಮ್ಮ ಫಿಫ್ಟೀನ್ ಫೈನಾನ್ಸಲ್ಲಿ ಎಲ್ಲ ಕುಡಿಯೋ ನೀರು ಇದಿರ್ತದೆ ಫಂಡ್ಸು, ಅದರಲ್ಲಿ ಸಮುದಾಯ ಶಾಲೆ, ಅಂಗನವಾಡಿ ಇಂಥವಕ್ಕೆ ಅದೇ ಮಳೆ ನೀರು ಕೊಯ್ಲು ಇದು ಸಕ್ಸಸ್ ಆಯಿತು ಅಂದರೆ ಇವ್ರು ಯಾವ ರೀತಿ ಮಾಡಿರ್ತಾರೆ ಅದೇ ಪ್ರಾಜೆಕ್ಟ್ ನಾವು ಎಸ್ಟಿಮೇಟ್ ಮಾಡಿಸ್ಕೊಂಡು ಆ ಸಮುದಾಯಕ್ಕೆ ಕೊಡೋದು ಮಕ್ಳುಗಳಿಗೆಲ್ಲ ಶುದ್ಧ ಕುಡಿಯೋ ನೀರು. ಅಲ್ಲಿಂದ ನಾವು ಕಂಪ್ಲೀಟ್ ಈ ಅಶುದ್ಧ ನೀರು ಏನಿದೆಯಲ್ಲ, ಅದನ್ನು ನಾವು ಕುಡಿದೇ ಇರಂಗೆ ನಮ್ಮ ಆರೋಗ್ಯನ ರಕ್ಷಣೆ ಮಾಡ್ಕೊಳ್ಳೋಕ್ಕೆ ನಾವು ಪಂಚಾಯತಿಯವ್ರು ಸದಾ ಸಿದ್ಧರಿರ್ತೀವಿ. ನಿಮ್ಮ ಜೊತೆ ಯಾವತ್ತು ಕರೆದ್ರೂ ಕೈ ಜೋಡಿಸ್ತೀವಿ. ರಾತ್ರಿ ಆ್ಯಕ್ಚುಲಿ ನನಗೆ ಪಾಪ ಒಂಬತ್ತು ಗಂಟೆಲಿ ನಾನು ಯಾವುದೋ ಒಂದು ಬೇರೆ ಸಾವಿಗೆ ಹೋಗಿದೆ, ಎತ್ತಕ್ಕಾಗಿಲ್ಲ. ಆಮೇಲೆ ಬೆಳಗ್ಗೆ ಮಾಡಿದ್ರು, ಆಗ ಈ ರೀತಿ ಅಂದರು, ಬನ್ನಿ ನಮ್ಮ ಸಭೆ ಇದೆ, ಅಲ್ಲೇ ನೀವು ನಿಮ್ಮ ಮಾಹಿತಿನ ಹೇಳಿ ಅಂದ್ಬಿಟ್ಟು ಅವ್ರಿಗೆ ರಿಕ್ವೆಸ್ಟ್ ಮಾಡಿದೆ. ಅದರಿಂದ ಈಗ ಸಂಪೂರ್ಣ ಮಾಹಿತಿ ಎಲ್ಲ ಕೊಟ್ಟಿದ್ದಾರೆ. ಮತ್ತು ಕಿಟ್ ಇದೆ, ಆ ಕಿಟ್ ಬಗ್ಗೆ ಮೋಹನ್ ಸರ್ ಈಗ ಹೇಳ್ಬಿಟ್ಟು ಅದಕ್ಕೆ
ಸ್ನೇಹಿತರೆ, ಏನೋ ನಮ್ಮ ಪಂಚಾಯತಿ ಸಂಪೂರ್ಣ ನೂರಕ್ಕೆ ನೂರಷ್ಟು ಹಾಳಾಗೋಗಿದೆ ನೀರು. ಈ ವರ್ಷದಲ್ಲಿ ನಮ್ಮ ದೊಡ್ಡ ತುಮಕೂರು ಪಂಚಾಯತಿಲಿ ದೊಡ್ಡ ತುಮಕೂರು ಹಳ್ಳಿ ಅಂತೂ ಪ್ರತಿ ಮನೆಗೂ ಶುದ್ಧ ನೀರು ಸಿಗ್ತೈತೆ. ಪ್ರತಿ ಮನೆಗೂ ಪಂಚಾಯತಿ ಎಲ್ಲ ಮನೆಗೂ ಬೇಕು. ಅದಕ್ಕೆಲ್ಲ ನಿಮ್ಮ ಸಹಕಾರ ತುಂಬ ಭಾಳ ಮುಖ್ಯ ಆಗೈತೆ.
ಹೇಳಿ.
ಸರ್, ಈಗ ಏನು ನಾನು ಮೊದಲೇ.